ಹೇಳ್ತೀನಿ ಕೇಳ್ರಿ, ನಾರ್ತ್ ಇಂಡಿಯಾಗೂ ಸೌತ್ ಇಂಡಿಯಾಗೆ ಏನ್ ವ್ಯತ್ಯಾಸ ಇದೆ ಅಂತಂದ್ರೆ, ಕರ್ನಾಟಕ ಇವತ್ತು ಯಾಕೆ ನಾವು ಪ್ರಗತಿಯಲ್ಲಿದ್ದೀವಿ ಅಂತಂದ್ರೆ ಎರಡು ಕಾರಣಗಳಿದಾವೆ. ಒಂದು ಲಿಂಗಾಯತ್ ಧರ್ಮ, ಒಂದು ಈ ಒಕ್ಕಲಿಗರ ಧರ್ಮ. ಇವೆರಡೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಲಿಷ್ಠವಾಗಿರ್ತಕ್ಕಂಥ ಸಮಾಜಗಳು. ಇವು ಯಾವಾಗಲೂ ಇವೆರಡೂ ಸಮಾಜಗಳು ಸೆಕ್ಯುಲರ್ ಪ್ರಾಕ್ಟೀಸೇ ಮಾಡಿದ್ದಾರೆ, ನೆನಪಿರಲಿ ನಿಮಗೆ. ಇವೆರಡೂ ಸಮಾಜಗಳು ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಸೆಕ್ಯುಲರ್ ಪ್ರಾಕ್ಟೀಸ್ಗಳನ್ನೇ ಮಾಡಿದ್ದಾರೆ. ಎರಡನೇದು, ಈ ಮಠಗಳು, ರಾಜಕಾರಣಿ ಏನೇ ಇರಲಿ, ಈ ಮಠಗಳು ಯಾವುದು ನಮ್ಮ ಲಿಂಗಾಯತ್ ಮಠಗಳು, ಧರ್ಮದ ಮಠಗಳು ಇರ್ಬೋದು, ನಮ್ಮ ಯಾವುದು ಒಕ್ಕಲಿಗರ ಮಠಗಳು ಇರ್ಬೋದು, ಸಾವಿರಾರು ಸಾವಿರಾರು ಲಕ್ಷಾಂತರ ಮಕ್ಕಳಿಗೆ ಓದಿಸಿದ್ದಾರೆ, ಅನ್ನದಾಸೋಹವನ್ನು ಮಾಡಿದ್ದಾರೆ. ಇವು ಬಹಳ ಬಲಿಷ್ಠವಾಗಿರ್ತಕ್ಕಂಥ ಎರಡು ಸಮಾಜಗಳನ್ನ, ಇವೆರಡೂ ಸಮಾಜಗಳನ್ನ ನೋಡ್ಕೊಂಡು ಇವತ್ತು ಬೇರೆ ಬೇರೆ ಸಮಾಜಗಳು ಅವ್ರನ್ನ ಫಾಲೋ ಮಾಡ್ಕೊಳ್ತಾ ಬಂದಿದ್ದಾರೆ. ಅವರಾದಂಥ ಮಠಗಳು ಬೇರೆ ಬೇರೆ ಸಮಾಜಗಳು ಕಟ್ಟಿದ್ದಾರೆ ಅಲ್ವಾ. ಅವ್ರು ರಾಷ್ಟ್ರಗಳು ಮಾಡಿದ್ರು, ಇವ್ರು ರಾಷ್ಟ್ರಗಳು ಮಾಡಿದ್ರು, ಅವ್ರು ರಾಷ್ಟ್ರಗಳು ಮಾಡಿದ್ರು. ಇದನ್ನ ಪ್ರಾಕ್ಟೀಸ್ ಮಾಡಿ ಇವತ್ತು ಅದಕ್ಕೆ ಕರ್ನಾಟಕ ನಾವು ಬಹಳ ಉನ್ನತ ಸ್ಥಾನದಲ್ಲಿ, ಪ್ರಗತಿಯಲ್ಲಿ, ಏನೋ ಎಜುಕೇಶನ್ ಅಲ್ಲಿ, ಆಮೇಲೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ನಲ್ಲಿ, ಹ್ಯೂಮನ್ ರಿಸೋರ್ಸಸ್ ನಲ್ಲಿ ನಾವ್ ಯಾಕೆ ಮುಂದೆ ಇದೀವಿ ಅಂತಂದ್ರೆ, ನಮ್ಮ ಸಮಾಜಗಳಿರ್ತಕ್ಕಂಥ ಎರಡೂ ಮುಖ್ಯವಾಹಿನಿ ಇರ್ತಕ್ಕಂಥ ಸಮಾಜಗಳು ಅವು ಬಹಳ ಗಟ್ಟಿಯಾಗಿ ಈ ಒಂದು ನೆಲೆಯಲ್ಲಿ ಇರ್ತಕ್ಕಂಥ ಕರ್ನಾಟಕದಲ್ಲಿ ಅವ್ರು ಬಹಳ ಕೊಡುಗೆ ಇದೆ. ಅದನ್ನ ನಾವು ಎಲ್ಲ ಕಡೆ ಫಾಲೋ ಮಾಡ್ತಾ ಇದೀವಿ. ಬೇರೆ ರಾಜ್ಯಗಳು ಈ ತರ ಇಲ್ಲ. ಯಾವುದೇ ಒಂದು ಸಮಾಜ ಗಟ್ಟಿಯಾಗಿ ಸೆಕ್ಯುಲರ್ ಕ್ರೆಡೆನ್ಷಿಯಲ್ ಇರ್ತಕ್ಕಂಥ ಪೊಲಿಟಿಕಲ್ ಪಾರ್ಟಿ ಬೇರೆ ಇರ್ಬೋದು, ಆದ್ರೆ ನಿಜ ಜೀವನದಲ್ಲಿ ಇವತ್ತು ಬಸವವಾದಿಯಾಗಿ, ಆ ಕಡೆ ಕುವೆಂಪವಾದಿಯಾಗಿ ಇವತ್ತು ಎರಡೂ ಸಮಾಜಗಳು ಇವತ್ತು ಈ ರಾಜ್ಯಕ್ಕೆ ಬಹಳ ದೊಡ್ಡ ಅಪಾರವಾದಂತ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇದನ್ನ ಬೇರೆ ರಾಜ್ಯಗಳಲ್ಲಿ ನಾವು ನೋಡಕ್ಕಾಗಲ್ಲ. ಸೊ ಬೇರೆ ರಾಜ್ಯಗಳು ಕೇವಲ ರಾಜಕಾರಣಕ್ಕಾಗಿ ಈ ಸೆಕ್ಯುಲರು, ನಾನ್ ಸೆಕ್ಯುಲರು, ಇಸ್ಲಾಮೋಫೋಬಿಯಾ ಮಾಡಿರ್ತಕ್ಕಂಥ ಕಾರಣಕ್ಕಾಗಿ ಇವತ್ತು ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಡೆವಲಪ್ಮೆಂಟ್ ಇಲ್ಲ, ಎಜುಕೇಶನ್ ಇಲ್ಲ. ಹಂಗಾಗಿ ನೀವು ನಾರ್ತ್ ಇಂಡಿಯಾಗೆ ಸೌತ್ ಇಂಡಿಯಾಗೆ ನೀವು ಕಂಪೇರ್ ಮಾಡ್ಕೊಂಡು ಹೋದಾಗ, ಸೌತ್ ಇಂಡಿಯಾದಲ್ಲಿ ನಾವು ಸೆಕ್ಯುಲರ್ ಕ್ರೆಡೆನ್ಷಿಯಲ್ಸ್ ಅಲ್ಲಿ ನಂಬಿರ್ತಕ್ಕಂಥ ಈ ಸೌತ್ ಇಂಡಿಯಾಗಳು ನೀವು ನೋಡಿದಾಗ ಅದಕ್ಕೆ ನಾವು ಪ್ರಗತಿ ಪರದಲ್ಲಿದ್ದೀವಿ.